ಅಹವಾಲನ್ನ ಇಟ್ಟಿದ್ದಾರೆ. ಆ, ಮಾನ್ಯ ಶಾಸಕರಿಗೆ ಒಂದು ಲೆಟರ್ ಮುಖೇನ ಕೊಡಲಿದ್ದಾರೆ. ಆ ಎರಡನೇದಾಗಿ ನಮ್ಮ ಆ, ಈ ಒಂದು
ನಾನು ಎಲ್ಲ ಮಕ್ಳಿಗೂ ಬ್ಯಾಗ್ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಆ ಬ್ಯಾಗ್ನೂ ಕೂಡ ಇವತ್ತಿಂದ ಇಲ್ಲೇ ಶುಗರ್ ಟೌನಲ್ಲಿ ಹಂಚೋಣ ಅಂತ ಡಿಸೈಡ್ ಮಾಡಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ವಿ. ಈ ಕಾರ್ಯಕ್ರಮದ ವೇದಿಕೆ ಮೇಲಿರುವಂಥ ಗ್ಯಾರಂಟಿ ಸಮಿತಿ. ಇವತ್ತು ಸರ್ಕಾರಿ ಶಾಲೆ ಭಾಳ ಅತ್ಯುತ್ತಮವಾಗಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ಮಕ್ಕಳುಗಳಿಗೆ ನೀಡ್ತಾ ಇದೆ. ಶಿಕ್ಷಕರಿಗೂ ಕೂಡ ಹಲವು ಸೌಲಭ್ಯಗಳನ್ನ ನೀಡ್ತಾ ಇದ್ದೀವಿ. ಮಕ್ಕಳನ್ನು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ರೂಪಿಸಲು ಸರ್ಕಾರಿ ಶಾಲೆಗಳು ಬಹಳ ಮಹತ್ತರವಾದ ಪಾತ್ರಗಳನ್ನು ವಹಿಸಿದೆ. ಇವತ್ತು ಸರ್ಕಾರಿ ಶಾಲೆಯಲ್ಲಿ ಓದಂಥವ್ರೆ ಇವತ್ತು ದೇಶದಲ್ಲಿ ಹಲವಾರು ಸಾಧನೆಗಳನ್ನು ಮಾಡಿರೋದನ್ನು ಗಮನಿಸ್ಬೋದು. ನಿಮಗೆಲ್ಲ ಯಾಕೆ ಕೊಡ್ತಾ ಇದ್ದೀನಿ ಗೊತ್ತಾ? ಬ್ಯಾಗು ಬುಕ್ಕು ಎಲ್ಲ ನೀವೆಲ್ಲ ಚೆನ್ನಾಗಿ ಓದಿ ನಾಳೆ ಒಂದಿನ ಹೈಯೆಸ್ಟ್ ಮಾರ್ಕ್ಸ್ ತೆಗೆದು ನಂತರ ನೀವು ಶಾಸಕರ, ಅಧಿಕಾರಿನೋ, ಇಂಜಿನಿಯರ್ ಆಗಿ ನೀವು ಬೇರೆಯವ್ರಿಗೆ ಬ್ಯಾಗು ಬುಕ್ ಕೊಡಲಿ ಅಂತ. ಆಯ್ತಾ? ಮಾಡ್ತೀರಲ್ವಾ?
ಅಪಾರವಾದಂಥ ಕಾಳಜಿಯನ್ನ ಇಟ್ಕೊಂಡಿದ್ದಾರೆ. ಯಾವುದೇ ಒಂದು ರಾಷ್ಟ್ರ, ಯಾವುದೇ ಒಂದು ಕ್ಷೇತ್ರ ಅಭಿವೃದ್ಧಿಯನ್ನು ಹೊಂದಬೇಕಾದ್ರೆ ಮೊದಲು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತ ಹೇಳಿ ಮಂಡ್ಯ ವಿಧಾನ ಕ್ಷೇತ್ರದ ವ್ಯಾಪ್ತಿಯ ಎಲ್ಲಾ ಶಾಲೆಗಳಿಗೂ ಕೂಡ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಬೇಕು, ಕೊಠಡಿಗಳನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಹಲವಾರು ಯೋಜನೆಗಳನ್ನು ಹಾಕೊಂಡಿದ್ದಾರೆ.
ಹಂಚ್ಬಿಡ ಹೊರಗೆ ಯಂತ್ರ ಕೊಡೋದು.
ಈ ಒಂದು ಹಿನ್ನೆಲೆಯಲ್ಲಿ ಮಕ್ಕಳಿಗೆ ಸರ್ಕಾರದ ವತಿಯಿಂದ ಕೊಡುವಂತಹ ಉಚಿತ ಸಮವಸ್ತ್ರ, ಪಠ್ಯ ಪುಸ್ತಕದ ಜೊತೆಗೆ ತಮ್ಮ ಕಡೆಯಿಂದಲೂ ಕೂಡ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ ಮತ್ತು ನೋಟ್ಬುಕ್ಗಳನ್ನು ನೀಡ್ತಾ ಇರೋದು ಬಹಳ ಸಂತೋಷ ಪಡುವಂತಹ ವಿಷಯ.
ಏನಾಗಬೇಕು ನೀರು?
ಶ್ರೀಯುತರು ಬಹಳ ಅಪಾರವಾದ ಕಾಳಜಿಯನ್ನು ಇಟ್ಕೊಂಡಿದ್ದರಿಂದ ಇಂಥ ಜನಪರ ಕಾರ್ಯಗಳನ್ನ ಮಾಡ್ತಿದ್ದಾರೆ. ನಿಮ್ಮೆಲ್ಲರ ಪರವಾಗಿ ಅವರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳನ್ನು ತಿಳಿಸುತ್ತಾ, ಮಕ್ಕಳ ಈ ಒಂದು ಸದುಪಯೋಗವನ್ನ ಪಡಿಸಿಕೊಂಡು.
ಹಾ, ಬಾ ಬಾ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಪಾಪ. ಹಾ, ಕೊಡಿ ಅಣ್ಣ, ಕೊಡಿ. ಹಾ, ಬಿಡಿ, ಮಕ್ಳು ಇಸ್ಕೊಳ್ಳಿ, ಬನ್ನಿ. ಈ ಕಡೆ, ಈ ಕಡೆ ನೋಡು ಪುಟ್ಟ. ಸರ್, ಪಾಪ ನೀನು ಬರೀ.
ಆಮೇಲೆ ಕೊಡ್ತಾರೆ, ಆಮೇಲೆ
ಪಾಪ. ಹಾ, ಸಾಕು ಸಾಕು ಸರ್, ಹಂಗೆ ಒಂದು ಗ್ರೂಪ್ ತಾಳ್ರಿ.
ಇರೋ ಇರೋ, ಆಮೇಲೆ ಕೊಡ್ತಾರೆ.